ಸಡನ್ ಆಗಿ ನಿಮ್ಮ ಮೇಲೆ ಒಂದು ಅಪವಾದ ಬರುತ್ತೆ, ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತೆ, ಅದೇ ಸೋಷಿಯಲ್ ಮೀಡಿಯಾ ನಿಮಗೆ ಮಾರಕ ಆಗುತ್ತೆ.
ಪುನಿ ಎನ್ನೊಟ್ಟಿಗೆ ಏನನ್ ಮದಿಮೆ ಆದ್ ಮದಿಮೆನ ದಿನರ್ದಿಂಚಿ ಎನ್ನ ಫ್ಯಾಮಿಲಿನ ಹಾಳು ಮಾಡ್ತಾ.
ಅದನ್ನು ಬಹಳ ಪ್ಲ್ಯಾನ್ ಮಾಡಿ ಡಿಸೈನ್ ಮಾಡಿ ನಮ್ಮ ಹೆಸರನ್ನ ಹಾಳು ಮಾಡಬೇಕು ಅಂತ. ನನಗೆ ಲೈಂಗಿಕ ಕಿರುಕುಳ ಕೊಟ್ಟ ಅಂತ ಹೇಳಿದ ತಕ್ಷಣ ಅದಕ್ಕೆ ಸಾಕ್ಷಿಗಳು ಬೇಡ, ಯಾವುದೋ ಒಂದು ಕತೆ ಸಾಕಂತೆ. ಯಾವಾಗ ಇವರ ಉದ್ದೇಶಗಳು ಆ ವ್ಯಕ್ತಿಗೆ ಗೊತ್ತಾಗಿ ಅವ್ರು ರಿಯಾಕ್ಟ್ ಆಗ್ತಾರೆ, ಹೋಗ್ಬಿಟ್ಟು ಅವ್ರ ವಿರುದ್ಧ ಲೈಂಗಿಕ ಕಿರುಕುಳ ಹಾಕೋದು. ಬಹುಶಃ ರೇಪ್ ಒಂದು ಹಾಕಿಲ್ಲ ಅನ್ಸುತ್ತೆ, ಅದನ್ನು ಬಿಟ್ಟು ಎಲ್ಲವೂ ನಾನು ದುಡ್ದಿದ್ದನ್ನ ನಮ್ಮೊಟ್ಟಿಗೆ ತಿಂದು ನಮ್ಮ ಹಿಂದೆನೆ ಚಾಕು ಹಾಕೋದಿದೆಯಲ್ಲ, ಅವರು ಭಾಳ ಸಂಗತಿ ಅಲ್ಲ. ಅವರು ಏನೇ ಬಂದರೂ ನಾವು ಕರೆಕ್ಟಾಗಿದ್ದೀವಿ ಅಂತಂದರೆ ನಾವು ಯಾವುದಕ್ಕೂ ಕೇರ್ ಮಾಡಲ್ಲ, ಅದನ್ನ ಫೈಟ್ ಮಾಡ್ತೀವಿ, ಅದನ್ನು ನಾವು ಪ್ರೂವ್ ಮಾಡ್ಕೊಳ್ತೀವಿ ಎಲ್ಲೆಲ್ಲೇನು ಅಂತ.
Sanatani ಬಗ್ಗೆ ಏನ್ ಹೇಳ್ತೀರಾ?
SanatanaDharma, ಹಿಂದೂ ಧರ್ಮ ಬೇರೆ ಬೇರೆ ಇದೆ. Hinduism is ಬೇರೆ. ಈ ದೀಪಾವಳಿ ಟೈಮಲ್ಲಿ ಒಂದಿದ್ರಲ್ಲಿ ಎಣ್ಣೆ ಹಚ್ಚೋದೊಂದು ಸಂಪ್ರದಾಯ ಇದೆ, ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು. ಸೊ ಕೆಲವರು ಇದನ್ನು ಶಾಸ್ತ್ರ, ಹಿಂದೂಗಳ ಶಾಸ್ತ್ರ ಸಂಪ್ರದಾಯ ಅಂತಂದರೆ ಅದು ತಪ್ಪು. ನಾನು ಇದೇ ಸಮುದಾಯ, ಜಾತಿ, ನಾನು ಇದಕ್ಕೆ ಯಾವುದನ್ನು ನನ್ನನ್ನು ಹಾಕಕ್ಕೆ ಹೋಗಬೇಡಿ. ಈ ಊರಿಂದ ಬಂದೆ, ಈ ಇದನ್ನು ಇದರಲ್ಲಿ ನನ್ನ ಕಟ್ಟೆ ಹಾಕಕ್ಕೆ ಹೋಗಬೇಡಿ.